Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ಸ್ಟೂ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಈ ಕುಂಬಳಕಾಯಿಯ ಪದಾರ್ಥ ಮಾಡಿದರೆ ಯಾರಿಗೂ ಇಷ್ಟ ಆಗೋದಿಲ್ಲ. ಅದಕ್ಕೆ ಸಿಗಡೆ ಮೀನು ಅಥವಾ ಮಟನ್ ಹಾಕಿ ಮಾಡಿದ್ರಂತೂ ಸ್ವಲ್ಪ ಒಳ್ಳೆಯದಾಗ್ತದೆ, ಹಾಗೆಯೇ ಇಷ್ಟಪಡ್ತಾರೆ. ನಾನಿವತ್ತು ಅದನ್ನು ಯಾವುದನ್ನು ಹಾಕದೆ ತೆಂಗಿನಕಾಯಿ ಹಾಲಿನಿಂದ ಇದರ ಒಂದು ಸ್ಟ್ಯೂವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಒಂದು ಕುಂಬಳಕಾಯಿಯನ್ನು ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ಹಾಗೆಯೇ ಒಂದು ಕಪ್ಪಾಗುವಷ್ಟು ಕಾಯಿ ತುರಿಯನ್ನು ತೆಗೆದು ಅದರಿಂದ ಹಾಲನ್ನು ರೆಡಿ ಮಾಡ್ತೇನೆ. ಇಲ್ಲಿ ದಪ್ಪ ಹಾಲು ಮತ್ತು ತೆಳು ಹಾಲು ಅಂತೇಳಿ ಎರಡು ವಿಧವಾಗಿ ಮಾಡಿಟ್ಟಿದ್ದೇನೆ. ಇಲ್ಲಿ ಕುಂಬಳಕಾಯಿಯನ್ನು ಕೂಡ ಕಟ್ ಮಾಡಿ ತೊಳೆದು ತೊಗೊಂಡಿದ್ದೇನೆ. ಈಗ ಅದಕ್ಕೆ ಒಂದು ನೀರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಬೆಳ್ಳುಳ್ಳಿ, ಶುಂಠಿ, ಕಾಯಿಮೆಣಸು, ಚಕ್ಕೆ, ರುಚಿಗೆ ತಕ್ಕಷ್ಟು ಉಲ್ ಉಪ್ಪು, ಸ್ವಲ್ಪ ಅರಸಿನ, ಹಾಗೆಯೇ ತೆಳು ಕಾಯಿ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಇಲ್ಲಿ ಕುಂಬಳಕಾಯಿಯ ತುಂಡುಗಳು ಮುಳುಗುವಷ್ಟೇ ಈ ಹಾಲನ್ನು ಹಾಕಿದರೆ ಆಯಿತು. ಹಾಗೆ ಅದನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಅದನ್ನು ನಾನು ಬೇಯಿಸಲಿಕ್ಕೆ ಇಡ್ತೇನೆ. ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ಕೊಳ್ಬೇಕು. ಹಾಗೆ ಇದು ಕುಂಬಳಕಾಯಿ ಬೇಗನೆ ಬೇಯ್ತದೆ. ಹಾಗೆ ಮಧ್ಯದಲ್ಲಿ ಒಮ್ಮೆ ಮುಚ್ಚಳ ತೆಗೆದು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಇವಾಗ ಸ್ವಲ್ಪ ಬೇಯ್ತಾ ಬಂತು, ಒಂದು ಅರ್ಧ ಭಾಗ ಬೆಂದಿದೆ, ಇನ್ನೂ ಕೂಡ ಸ್ವಲ್ಪ ಬೇಯಲಿಕ್ಕಿದೆ, ಸ್ವಲ್ಪ ಸಾಫ್ಟ್ ಆಗಿ ಆಗಬೇಕು. ಹಾಗೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಮುಚ್ಚಳ ಮುಚ್ಚಿ ಮತ್ತೆ ಸ್ವಲ್ಪ ಹೊತ್ತು ಅದನ್ನು ಬೇಯಿಸಿಕೊಳ್ತೇನೆ. ಇವಾಗ ನೋಡಿ, ಇದು ಬೇಯ್ತಾ ಬಂತು. ಹಾಗಾಗಿ ಇದಕ್ಕೆ ಇವಾಗ ನಾನು ದಪ್ಪ ಹಾಲನ್ನು ಹಾಕ್ತೇನೆ. ಈ ದಪ್ಪ ಹಾಲನ್ನು ಹಾಕಿದ ಕೂಡಲೇ ನಾವು ಜಾಸ್ತಿ ಅದಕ್ಕೆ ಕುದಿ ಬರಿಸುವುದು ಬೇಡ. ಒಂದು ಕುದಿ ಬಂದರೆ ಸಾಕು, ಹಾಲಲ್ವಾ, ಒಂದು ಕುದಿ ಬಂದರೆ ಸಾಕಾಗ್ತದೆ. ಹಾಗೆ ನೋಡಿ, ಇವಾಗ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಹಾಕ್ತೇನೆ. ನಿಮಗೆ ಖಾರ ಜಾಸ್ತಿ ಅಂತ ಬೇಕು ಅಂತಾದರೆ ಸ್ವಲ್ಪ ಜಾಸ್ತಿ ಹುಡಿಯನ್ನು ಹಾಕ್ಬೋದು. ನಾನಿಲ್ಲಿ ಒಂದು ಟೀ ಸ್ಪೂನ್ ಹಾಕಿದ್ದೇನೆ, ಒಂದು ಸಾರಿ ಒಂದು ಟೇಬಲ್ ಸ್ಪೂನ್ ಹಾಕಿದ್ದೇನೆ. ನಮಗೆ ಸಾಕಾಗ್ತದೆ, ಜಾಸ್ತಿ ಖಾರ ಮಾಡೋದಿಲ್ಲ. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತ ಆದರೆ ಕಾಯಿಮೆಣಸು ಕೂಡ ಜಾಸ್ತಿ ಹಾಕ್ಬೋದು, ಸ್ವಲ್ಪ ಪೆಪ್ಪರ್ ಹುಡಿಯನ್ನು ಕೂಡ ಜಾಸ್ತಿ ಹಾಕ್ಕೋಬೋದು. ಇವಾಗ ಇದಕ್ಕೆ ಕೊನೆಯದಾಗಿ ಒಳ್ಳೆ ಪರಿಮಳ ಬರಬೇಕು ಅಂದರೆ ತುಪ್ಪದಲ್ಲಿ ನಾವು ಇದಕ್ಕೆ ನೀರುಳ್ಳಿಯನ್ನು ಫ್ರೈ ಮಾಡಿ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ತೊಗೊಂಡಿದ್ದೇನೆ. ಹಾಗೆಯೇ ಒಂದು ಮಧ್ಯಮ ಗಾತ್ರದ ನೀರುಳ್ಳಿಯನ್ನು ಕೂಡ ತೆಳುವಾಗಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಇದನ್ನು ಇವಾಗ ನಾವು ಕೆಂಪಗಾಗುವ ತನಕ ಫ್ರೈ ಮಾಡಬೇಕು. ಅಂದರೆ ನೀರುಳ್ಳಿ ನೋಡಿ ಕೆಂಪಗಾಗುವ ತನಕ ಫ್ರೈ ಮಾಡಿದರೆ ಅದರಿಂದ ಒಂದು ಒಳ್ಳೆ ಘಮ ಬರ್ತದೆ. ಹಾಗೆ ನೋಡಿ, ಇವಾಗ ಇಲ್ಲಿ ಕೆಂಪಗಾಗ್ತಾ ಬಂತು, ಅಂದರೆ ತುಪ್ಪದಲ್ಲಿ ಹುರಿದಿದ್ದೆ ಅಲ್ವಾ, ತುಂಬಾ ಪರಿಮಳ ಕೂಡ ಬರ್ತಾ ಇದೆ. ಹಾಗೆ ಅದನ್ನು ಇವಾಗ ನಾನು ಒಗ್ಗರಣೆ ಹಾಕ್ತೇನೆ. ಹಾಗೆ ಇಲ್ಲಿ ನೋಡಿ, ರುಚಿಯಾದ ಒಂದು ಕುಂಬಳಕಾಯಿಯ ಸ್ಟೂ ರೆಡಿ ಆಯಿತು. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.